ನಮಸ್ತೆ ವೀಕ್ಷಕರೇ, AR PROPERTIES ಗೆ ಸ್ವಾಗತ. ಸರ್, ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕು KAJARAHALLI ಗ್ರಾಮ. ನಮ್ಮ ಈ ಜಾಗವು ರಾಷ್ಟ್ರೀಯ ಹೆದ್ದಾರಿ ಕೋಟಾದಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ವೀಕ್ಷಕರೇ, ಇದು ಕಾಜರಹಳ್ಳಿಯ ಒಂದು ಸಣ್ಣ ಜಂಕ್ಷನ್ ಇದು. ಈ ಕಡೆ ಹೋದರೆ ಮಂದಾರ್ತಿ, ಈ ಕಡೆ ಹೋದರೆ ಶೀರೂರು ಮೂರ್ಕೈ. ಶೀರೂರು ಮೂರ್ಕೈಯಿಂದ ನಮ್ಮ ಈ ಜಾಗಕ್ಕೆ ಎರಡು ಕಿಲೋಮೀಟರ್ ಆಗ್ತದೆ. ಬನ್ನಿ ನೋಡಿ, ಈ ಕಾರೊಂದು ಹೋಗ್ತಾ ಇದೆಯಲ್ಲ, ಹಾಗೆ ಸೀದಾ ಮುಂದೆ ಹೋದರೆ ಬ್ರಹ್ಮಾವರ ಆಕಾಶವಾಣಿ ಹಾಗೂ ಮಂದಾರ್ತಿ ದೇವಸ್ಥಾನಕ್ಕೆ ಕೂಡ ಹೋಗುವ ದಾರಿಯಾಗಿದೆ. ನೋಡಿ ವೀಕ್ಷಕರೇ, ನಮ್ಮ ಈ ಜಾಗ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಒಟ್ಟು ಜಾಗದ ವಿಸ್ತೀರ್ಣ ಮೂರು ಎಕರೆ ಐವತ್ತು ಸೆಣಸಾಗ್ತದೆ. ಇಲ್ಲೇನು ಲೆವೆಲ್ ಜಾಗ ನಿಮ್ಮಲ್ಲಿ ಕಾಣ್ತಾ ಇದೆ, ಅದಿಷ್ಟು ಜಾಗ ಹೌದು. ಬನ್ನಿ ನಮ್ಮ ಈ ಜಾಗಕ್ಕೆ ಒಳಭಾಗಕ್ಕೆ ಹೋಗುವ. ಈ ಮೂರುವರೆ ಎಕರೆ ಜಾಗದಲ್ಲಿ ಒಂದು ದೊಡ್ಡ ಬಾವಿ ಕೂಡ ಬರ್ತದೆ. ನೀರಿರುವಂಥ ಬಾವಿ ಇದು. ಜಾಗ ಟೋಟಲ್ ಆಗಿ ಲೆವೆಲ್ ಆಗಿದೆ. ವೀಕ್ಷಕರೇ, ಈ ಜಾಗದ ವಿಸ್ತೀರ್ಣ ಇನ್ನೊಮ್ಮೆ ಹೇಳ್ತೇನೆ, ಮೂರುವರೆ ಎಕರೆ ಜಾಗ ಆಗಿರ್ತದೆ. ರೇಟ್ನ ವಿಚಾರ ಮಾತಾಡೋದಾದರೆ ಸೆಣಸಿಗೆ ಅರವತ್ತೈದು ಸಾವಿರ ರೂಪಾಯಿಗಳನ್ನು ಹೇಳ್ತಾ ಇದ್ದಾರೆ. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ ಅಂತ ಕೂಡ ಹೇಳಿದ್ದಾರೆ. ವೀಕ್ಷಕರೇ, ಈ ಜಾಗವು ಸಮತಟ್ಟಾಗಿ ಲೆವೆಲ್ ಆಗಿದೆ. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಯಾರಾದರೂ ಮಾಡುವ ಆಸಕ್ತಿ ಇದ್ದರೆ ಅದಕ್ಕೂ ಕೂಡ ತುಂಬ ಅನುಕೂಲ ಆಗಿದೆ. ಹಾಗೆಯೇ ಇನ್ವೆಸ್ಟ್ಮೆಂಟ್ ಪರ್ಪೋಸ್ ಅಂತ ಜಾಗವನ್ನು ಖರೀದಿ ಮಾಡಿ ಸಣ್ಣ ಸಣ್ಣ ಸೈಟ್ಗಳನ್ನಾಗಿ ಮಾಡಿ ಮಾರಲಿಕ್ಕೂ ಕೂಡ ತುಂಬ ಅನುಕೂಲ ಇದೆ ಈ ಜಾಗವು. ಲೇಔಟ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗಿದೆ ಅಂತ ಕೂಡ ಹೇಳ್ಬೋದು. ಮೂರುವರೆ ಎಕರೆ ಜಾಗ ಆಗಿರೋದ್ರಿಂದ ಲೇಔಟ್ ಪ್ಲಾನಿಂಗ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ಹಾಗೆ ವೀಕ್ಷಕರೇ, ಈ ಜಾಗದ ಮೇಲೆ ಯಾರಿಗೆ ಆಸಕ್ತಿ ಇದೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರೆ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.